ಶ್ರೀಕೃಷ್ಣ ಜನನ ಕತೆ. ದ್ವಾಪರ ಯುಗದಲ್ಲಿ ಭಗವಂತನ ಅವತಾರವಾಗಿ ಭೂಲೋಕದಲ್ಲಿ ಜನಿಸಿದ್ದಾನೆ. ಅವನ ಜನ್ಮ ಕಥೆ ಅತ್ಯಂತ ಅದ್ಭುತ ಮತ್ತು ಮಂಗಲಕರವಾಗಿದೆ. ಮಥುರಾದೇಶದಲ್ಲಿ ಉಗ್ರಸೇನನ ಮಗನಾದ ಕಂಸನು ತನ್ನ ಕಠೋರ ಆಳ್ವಿಕೆಯಿಂದ ಪ್ರಜೆಗೆ ತೊಂದರೆ ಕೊಡುತ್ತಿದ್ದ. ದೇವತೆಯರು ಕಂಸನ ದುರಾಚಾರವನ್ನು ತಪ್ಪಿಸುವಂತೆ ಪರಮಾತ್ಮನನ್ನು ಪ್ರಾರ್ಥಿಸಿದರು. ಆ ಸಮಯದಲ್ಲಿ ಭೂದೇವಿಯ ತಪಸ್ಸಿನಿಂದ ವಾಸುದೇವ ಮತ್ತು ದೇವಕಿ ದಂಪತಿಗೆ ಪರಮಾತ್ಮನು ಶ್ರೀಕೃಷ್ಣನಾಗಿ ಜನಿಸತಕ್ಕದ್ದು ನಿರ್ಧಾರವಾಯಿತು. ಕಂಸನಿಗೆ ದೇವಕಿ ಅವರ ಎಂಟನೇ ಮಗನೇ ಅವನ ಮೃತ್ಯುವಿಗೆ ಕಾರಣನಾಗುವನು ಎಂಬ ದಿವ್ಯವಾಣಿ ಕೇಳಿಬಂತು. ಇದರಿಂದ ಕಂಸನು ದೇವಕಿಯನ್ನು ಮತ್ತು ವಾಸುದೇವರನ್ನು ಕಾರಾಗೃಹಕ್ಕೆ ಸಿಕ್ಕಿಬಿಟ್ಟು ಅವರ ಪ್ರತಿಯೊಬ್ಬ ಮಗುವನ್ನೂ ಕೊಂದು ಹಾಕತೊಡಗಿದ. ಆಗ ಪರಮಾತ್ಮನು ತಮ್ಮ ಮಹಾಶಕ್ತಿಯಿಂದ ಭೂಮಿಗೆ ಅವತರಿಸಿ ಭಾದ್ರಪದ ಮಾಸದ ಕೃಷ್ಣಪಕ್ಷದ ಅಷ್ಟಮಿಯ ದಿನ ಮಧ್ಯರಾತ್ರಿಯಲ್ಲಿ ಕಾರಾಗೃಹದಲ್ಲಿ ಶ್ರೀಕೃಷ್ಣನು ಜನ್ಮ ತಳೆದನು. ಆಗ ದಿವ್ಯವಾಣಿ ಕೇಳಿಬಂತು, ಈ ಮಗುವನ್ನು ತಕ್ಷಣ ಗೋಕುಳಕ್ಕೆ ಕೊಂಡು ಹೋಗಿ ನಂದ ಯಶೋದೆಯ ಮನೆಗೆ ಇರಿಸಿ ಬಾ. ಅವರ ಮಗಳಿಗೆ ಈ ಮಗುವನ್ನು ಬದಲಾಯಿಸು. ವಾಸುದೇವರು ಶ್ರೀಕೃಷ್ಣನನ್ನು ಕೆರಳಿಯ ಯಮುನಾ ನದಿಯನ್ನು ದಾಟಿಸಿ ಗೋಕುಳಕ್ಕೆ ಕೊಂಡೊಯ್ದರು. ಅಲ್ಲಿ ಯಶೋದೆಯ ಮಗಳ ಜಾಗದಲ್ಲಿ ಶ್ರೀಕೃಷ್ಣನನ್ನು ಇರಿಸಿ ಆ ಮಗುವನ್ನು ಮರಳಿ ಮಥುರೆಗೆ ತರಲಾಯಿತು. ಕಂಸನು ಈ ಹೆಣ್ಣು ಮಗುವನ್ನು ಹಿಡಿದು ಭೂಮಿಗೆ ಎಸೆಯಲು ಹೋಗಿದಾಗ ಆಕೆ ದೇವಿಯ ರೂಪವನ್ನು ಪಡೆದು ಆಕಾಶಕ್ಕೆ ಏರಿ, ನಿನ್ನನ್ನು ಕೊಲ್ಲುವವನು ಎಲ್ಲಿಗೋ ಹುಟ್ಟಿ ಬಂದಿದ್ದಾನೆ ಎಂದು ಹೇಳಿ ಅಂತರ್ಧಾನವಾಯಿತು. ಈ ರೀತಿ ಶ್ರೀಕೃಷ್ಣನು ಭಗವಂತನ ಲೀಲೆಯಿಂದ ಕಂಸನ ಕೈಯಿಂದ ಪಾರಾಗಿ ಗೋಕುಳದಲ್ಲಿ ನಂದ ಯಶೋದೆಯ ಮಗನಾಗಿ ಬೆಳೆದು ಮುಂದೆಯೂ ಅಸುರರನ್ನು ಸಂಹಾರ ಮಾಡಿ ಧರ್ಮವನ್ನು ಸ್ಥಾಪಿಸಿ ಭಕ್ತರಿಗೆ ಅನುಗ್ರಹ ಮಾಡಿದನು.